ಇಂದು ನಂಜನಗೂಡು ನಗರದ ಅಯ್ಯಪ್ಪಸ್ವಾಮಿ ದೇವಸ್ಥಾನದ ಮುಂಭಾಗ ಕಬಿನಿ ನದಿಗೆ ನೂತನವಾಗಿ ಸೋಪಾನ ಮತ್ತು ರಕ್ಷಣಾತ್ಮಕ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಒಂದು ಕೋಟಿ ರು ವೆಚ್ಚದಲ್ಲಿ ಹಾಗೂ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದ ಮಠದ ಹಿಂಬದಿಯ ಕಬಿನಿ ನದಿಗೆ ನೂತನವಾಗಿ ಸೋಪಾನ ಮತ್ತು ರಕ್ಷಣಾತ್ಮಕ ಕಾಮಗಾರಿಗೆ ಒಂದು ಕೋಟಿ ರು ವೆಚ್ಚದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಸಣ್ಣ ನೀರಾವರಿ ಸಚಿವರಾದ ಬೋಸರಾಜುರವರು ಐದು ಕೋಟಿಯಷ್ಟು ಅನುದಾನವನ್ನು ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನೀಡಿದ್ದಾರೆ. ಅವರ ಅನುದಾನ ನಂಜನಗೂಡು ಕ್ಷೇತ್ರಾದ್ಯಂತ ವಿವಿಧ ಕೆಲಸ ಕಾಮಗಾರಿಗಳು ನಡೆಯಲಿದೆ. ಮೊದಲನೆಯದಾಗಿ ಸಣ್ಣ ನೀರಾವರಿ ಸಚಿವರಾದ ಬೋಸರಾಜ್ ಹಾಗೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಸಿಎಂ ಶಂಕರ್, ಕುರಹಟ್ಟಿ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಐದು ಕೋಟಿ ಅನುದಾನದಲ್ಲಿ ಈಗಾಗಲೇ ಮಾನ್ಯ ಶಾಸಕರು ಈ ಭಾಗದಲ್ಲ ಅವರು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಬೇಕು ಸಣ್ಣ ನೀರಾವರಿ ಇಲಾಖೆಯಿಂದ ಅವರು ಪಟ್ಟಿಯನ್ನು ಮಾಡಿಕೊಂಡು ಮಾನ್ಯ ಸಣ್ಣ ನೀರಾವರಿ ಸಚಿವರಾದಂಥ ಶ್ರೀಯುತ ಬೋಸ್ ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿ, ತದನಂತರದಲ್ಲಿ ಅದಕ್ಕೆ ಇಲಾಖೆಯ ಅಧಿಕಾರಿಗಳಿಂದ ಅಂದಾಜು ವೆಚ್ಚವನ್ನು ತಯಾರಿಸಿ ಮತ್ತು ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿ ಈಗ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇವತ್ತು ರೂಪುರೇಷೆಯನ್ನು ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಪ್ರಿಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಧ್ರುವನಾರಾಯಣರವರೇ ಮತ್ತು ಮುಖ್ಯಸ್ಥರಾದಂಥ ಶ್ರೀಯುತ ಪಿ ದೇವರಾಜ್ ಅವರೇ, ಅದೇ ರೀತಿ ಬ್ಲಾಕ್.
ಸೊ ಅದನ್ನು ನಾವು ಹತ್ತೊಂಬತ್ತನೇ ತಾರೀಕು ಸಾಹೇಬ್ರ ಸರ್ ಇವತ್ತು ಒಂದು ಗುದ್ಲಿ ಪೂಜೆ ಮಾಡಿಬಿಟ್ರೆ ನಾವು ಕಾಮಗಾರಿ ಶುರು. ಎಲೆಕ್ಷನ್ ಇಷ್ಟೊತ್ತಿಗೆ ಕಾಮಗಾರಿ ಮುಗಿಬೇಕಿತ್ತು. ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಟೆಂಡರ್ ಪ್ರೊಸೆಸ್ ಆಗಲಿಲ್ಲ, ಆಗ ಸ್ಟ್ರಕ್ ಆಗಿಬಿಟ್ಟಿತ್ತು. ಸೊ ಅದು ಮುಗಿದ ತಕ್ಷಣ ನಾವು ಎಲ್ಲ ರೆಡಿ ಮಾಡಿ ಇವಾಗ ಕಾರ್ಯ ಗುತ್ತಿಗೆದಾರರು ನೇಮಕ ಆಗಿದ್ದಾರೆ. ಸೊ ಸಾಹೇಬ್ರು ಹೋಗಿ ಕೇಳ್ಕೊಂಡಾಗ ಇಂಥ ದಿನ ಮಾಡ್ಬಿಡೋಣ ಕಣಪ್ಪ ಬಂದ್ರೆ ಅಂತ ವ್ಯವಸ್ಥೆ ಆಗಿದೆ. ಒಂದು ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಸೋಪಾನ ಕಟ್ಟೆ ನಿರ್ಮಾಣ ಮಾಡೋಕ್ಕೆ ಒಂದು ಅನುದಾನ ಬಿಡುಗಡೆ ಆಗಿದೆ. ಇವತ್ತು ಶಂಕುಸ್ಥಾಪನೆಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಸೊ ನಮ್ಮ ಇಲಾಖೆ ವತಿಯಿಂದ ಮತ್ತು ಅದೆಲ್ಲ ಗ್ರಾಮಸ್ಥರ ಪರವಾಗಿ.